ಹಾಯ್ ಹಲೋ ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಹೆಂಗದಿರಿ, ಆರಾಮಿದಿರಿಲ್ರಿ? ನಾವು ನಿಮ್ಮ ಆಶೀರ್ವಾದದಿಂದ ಆರಾಮಿದೀವ್ರಿ. ಮತ್ತು ಇವತ್ತೇನಂದ್ರ ಹೊಸ ವಿಡಿಯೋ ಹೊಸ ಜಾಗಕ್ಕೆ ಮತ್ತೆ ನಿಮಗೆಲ್ಲ ಕರ್ಕೊಂಬಂದಿನಿ. ಬರ್ರಿ, ಆ ವಿಡಿಯೋ ಯಾವ್ದಂತೇಳಿ ಆ ಜಾಗ ಯಾವ್ದಂತೇಳಿ ನೋಡ್ಕೊಂಬರಮಂತ ಬರ್ರಿ. ನೋಡ್ರಿ ದೋಸ್ತ್ರೆ, ಇದೇ ನಾ ನಿಮಗೆ ತೋರ್ಸ್ಬೇಕು ಅನ್ಕೊಂಡ್ರೆ ಹೊಸ ಜಾಗ ಇದು ಯಾವ್ದಂದ್ರ ದೇವರ ದಾಸಿಮಯ್ಯ ಅದಾರಲ್ಲ, ಜೇಡರ ದಾಸಿಮಯ್ಯ ಅವರು, ಅವರ ಪ್ರಸಿದ್ಧವಾದ ದೇವಸ್ಥಾನ ಮತ್ತು ಅವರು ಇಲ್ಲಿ ಪೂಜೆ ಮಾಡಿರುವಂಥ ತೀರ್ಥಗಳು ಅದಾವಿಲ್ಲಿ. ಅದನ್ನ ನಿಮಗೆ ತೋರಿಸ್ತೀನಂತ, ಅದನ್ನ ಮಾಹಿತಿ ನೀವು ನೋಡತ್ರತ್ತ ಬರ್ರಿ, ಆ ವಿಡಿಯೋ ನೋಡ್ಕೊಂಬರಮಂತ. ನೋಡ್ರಿ, ನಾವು 10ನೇ ಮತ್ತು 11ನೇ ಶತಮಾನದಲ್ಲಿ ಹುಟ್ಟಿರುವಂಥ
ದೇವರ ದಾಸಿಮಯ್ಯ ಅವರ ಹುಟ್ಟಿರುವಂತಹ ಜನ್ಮಭೂಮಿ ಜನ್ಮಸ್ಥಳಕ್ಕೆ ಬಂದಿದ್ದೀವಿ. ಇದೇ ನೋಡ್ರಿ ಅವರು ಹುಟ್ಟಿರುವಂಥ ಜನ್ಮಸ್ಥಳ, ಪುಣ್ಯಭೂಮಿ. ಇದು ಎಲ್ಲಿದೆ ಅಂದ್ರೆ ಇದು ಸುರಪುರ ತಾಲೂಕಿನ ಮುದನೂರು ಗ್ರಾಮದಲ್ಲಿದೆ.
ಅವರು 10ನೇ ಶತಮಾನದಲ್ಲೇ ವಚನಕಾರರಾಗಿದ್ದರು. ಅವ್ರು ಹುಟ್ಟಿರುವಂಥ ಪ್ರಸಿದ್ಧವಾದ ಜಾಗ ಮತ್ತು ಆ ದೇವಸ್ಥಾನ ನೋಡಕ್ ಬಂದೀವಿ. ಅದು ತೋರಿಸ್ತೀವಿ ಅಂತ ನಿಮ್ಗೆ. ಬರ್ರಿ, ಆ ಜೇಡರ ದಾಸಿಮಯ್ಯ ಅವರ ವಿಗ್ರಹ ನೋಡ್ಕೊಂಬರಮ್ಮ ಮೂರ್ತಿ.
ನೋಡ್ರಿ, ಇವರೇ ದೇವರ ದಾಸಿಮಯ್ಯ. ಇವರು ವಿಶ್ವದ ಪ್ರಥಮ ವಚನಕಾರರಾಗಿದ್ದರು. ಮತ್ತು ಇವರು ರಾಮನಾಥ ಎಂಬ ಹೆಸರಿನಲ್ಲಿಯೇ 176 ವಚನಗಳನ್ನು ರಚನೆ ಮಾಡ್ಯಾರಂತ. ನೋಡ್ರಿ, ದೇವರ ದಾಸಿಮಯ್ಯವರು ತಮ್ಮ ಆಧ್ಯಾತ್ಮ ಸಿರಿವಂತಿಕೆಯಿಂದನೇ ಮೆರೆದಾರ. ಶಿವನ ಹೆಜ್ಜೆಯಲ್ಲೇ ಹೆಜ್ಜೆ ನಿಟ್ಟು ತಮ್ಮ ಹೆಜ್ಜೆ ಪಾಡುಗಳನ್ನು ನಮಗಾಗಿ ಉಳಿಸಿ ಹೋಗಿದ್ದಾರೆ ನೋಡಿ ಇವರು. ನೋಡ್ರಿ ಹೆಂಗದಾರ ಮೂರ್ತಿ, ಹೆಂಗೈತೆ ನೋಡ್ರಿ.
ಅಪೋಸಿಟ್ ಇದು ನಂದಿ ವಿಗ್ರಹ. ಇದೆ ನೋಡಿ ಶಿವಲಿಂಗ. ನಮಸ್ಕಾರ ಮಾಡ್ರಿ ಎಲ್ಲರೂ ಒಂದ್ಸಲ. ಒಳ್ಳೇದ್ ಮಾಡ್ಲಿ ನಿಮಗೂ ಆ ದೇವರು. ಅರ್ಚಕರು ಅದಾರ ನೋಡ್ರಿ.
ಅವ್ರನ್ನೂ ಕೇಳೋಣ ಇದ್ರ ಮಾಹಿತಿ. ನೋಡಿ ದೋಸ್ತರೆ, ಇವಾಗ ನೀವು ಏನು ನೋಡತ್ತಿರಲ್ಲ, ಇವರೇ ದೇವರ ದಾಸಿಮಯ್ಯರು. ಇವರು ಮೊದಲಿಂದನೂ ರಾಮನಾಥರ ಭಕ್ತರು. ರಾಮನಾಥರ ಅವ್ರ ಗುರುಗಳು. ರಾಮನಾಥರ ಪೂಜೆ ಮಾಡ್ಬೇಕಂತೇಳಿ ಅವ್ರ ಮ್ಯಾಗ ಎಷ್ಟು ಭಕ್ತಿ ಇತ್ತಂದ್ರೆ ಇವ್ರಿಗೆ, ಇವರು ದಿನನಿತ್ಯ ಭೀಮಾ ನದಿಗೆ ಹೋಗಿ ಭೀಮಾ ನದಿಯಿಂದ ನೀರು ಹೊತ್ಕೊಂಡು ಬಂದು ದಿನನಿತ್ಯ ಶಿವನ ಪೂಜೆ ಮಾಡ್ತಿದ್ರು. ಶಿವನಿಗೆ ಅಭಿಷೇಕ ಆಗಲಿ, ಆ ನೀರಿಲಿಂದ ಅಭಿಷೇಕ ಆಗಲಿ, ಪೂಜೆ ಆಗಲಿ, ಪುನಸ್ಕಾರ ಆಗಲಿ, ಅಲ್ಲಿ ನೀರು ಹೊತ್ಕೊಂಡು ಬರೋದು, ದಿನನಿತ್ಯ ಪೂಜೆ ಮಾಡೋದು. ಹಾಗಾಗಿ ಒಂದಲ್ಲ ಒಂದು ದಿನ ಏನು ಮಾಡಿದ್ರು ಶಿವ, ಇವ್ರ ಕಷ್ಟಕ್ಕೆ ಮೆಚ್ಚಲ, ಇವ್ರ ಕಷ್ಟ ಮತ್ತು ಇವರೆಲ್ಲ ಶ್ರಮ ಪಡೋದು ನೋಡಾರ್ದೆ ಶಿವನೇ ಪ್ರತ್ಯಕ್ಷ ಆಗ್ಬಿಟ್ರು. ನೋಡಪ್ಪ, ನೀ ಇನ್ ಮ್ಯಾಗ ಹಿಂಗೆ ಕಷ್ಟ ಪಡಕ್ಕೆ ಹೋಗ್ಬೇಡ, ನಾನೇ ನೀ ಇರಲ್ಲಿ ಬರ್ತೀನಂತ, ಅಲ್ಲೇ ಒಂದು ಬಂದು ನೆಲೆಸ್ತೀನಿ, ಅಲ್ಲಿ ಯಾವುದಕ್ಕೂ ಕೊರತೆ ಇರಲ್ಲ, ನೀ ಯಾಕೆ ಇಷ್ಟೆಲ್ಲ ನನಗೋಸ್ಕರ ಕಷ್ಟಪಡ್ತಿ ಅಂತೇಳಿ ಅವರು ಒಂದು ತೀರ್ಥನೇ ನಿರ್ಮಾಣ ಮಾಡ್ಯಾರ. ಆ ತೀರ್ಥದಲ್ಲಿರೋ ನೀರು ಯಾವತ್ತೂ ಬತ್ತಲ್ಲ. ಬೇಸಿಗೆ ಆಗಲಿ, ಮಳೆಗಾಲ, ಚಳಿಗಾಲ, ಯಾವುದೇ ಕಾಲದಲ್ಲೂ ನೀರಲ್ಲಿ ಅಂತ ಬತ್ತದೇ ಇಲ್ಲ. ಇವ್ರ ಬಗ್ಗೆ ಮತ್ತು ಇಲ್ಲಿ ಅರ್ಚಕರಾದಂಥ ಹೆಸರು
ನಮ್ಮ ಹೆಸರು ಭೀಮಣ್ಣ.
ಈ ಕಡೆ ಬರ್ರಿ,
ನಮ್ಮ ಹೆಸರು ಭೀಮಣ್ಣ.
ಹೇಳ್ರಿ ಇವ್ರ ಬಗ್ಗೆ. ಇವ್ರು ಹೇಳ್ತಾರ ಇವಾಗ, ಹೇಳ್ರಿ ಸರ್.
ಇವು ದಾಸಮಪ್ಪ ಶಿಷ್ಯ, ಇವ ಬ್ರಹ್ಮಂಗ ಶಿಷ್ಯ.
ಹಾಂ ರೀ, ಹೌದ್ರಾ?
ಅವ ಗುರು ರಾಮನಾಥ ಗುರು.
ಯಾರು? ಹಾಂ ರೀ.
ರಾಮನಾಥ ಗುರುಗ ಪ್ರತಿನಿತ್ಯನೂ ಭೀಮನದಿಗೆ ಹೋಗಿ ನೀರು ತಂದನವ.
ಪ್ರತಿನಿತ್ಯ ರಾಮನಾಥನ
ಸೇವೆ ಮಾಡೋದಕ್ಕೆ ನೀರು ತಂದ, ಪೂಜೆಗೆ ನೀರು ತಂಬಂದನವ.
ಪೂಜಾಕ ನೀರು ತೊಗೊಂಡ್ ಬರ್ತಾರೆ. ಹಾಂ ಹಾಂ
ಪೂಜೆಗೆ ನೀರು ತಂದಾನ. ತಂದು ಪ್ರತಿನಿತ್ಯನೂ ಹಿಂಗೆ ಮಾಡ್ತಾ ಏನಾಯ್ತಪ್ಪ ಅಂತಂದ್ರೆ, ಅದು ಗಂಗಮ್ಮ ಅವನಿ ಭಕ್ತಿ ಮೆಚ್ಚಿ ಗಂಗಮ್ಮ ದಂಡಿ ಕುಂತಿದ್ದಳಂತ ಮಗ್ಗಲ್ದಾಗ, ಭೀಮಾ ನದಿ ದಂಡಿ ಕುಂತಿದ್ದಳಂತ.
ಹಾಂ ರೀ. ಭೀಮಾ ನದಿ ದಂಡಿ. ಹಾಂ ಹಾಂ ರೀ.
ವಾದಗಾಯನೇ ಏನಂದ ಅಂತ ಬಂದೇನಪ್ಪ ಏನ ಅಂದ ಅಂತ, ಬಂದಿನವ ತಂಗಿ, ಮತ್ತು ಗುರುಗ ಪೂಜೆ ಮಾಡ್ಬೇಕಲ್ಲ, ಬಂದೀನಿ, ನೀರು ಒಯ್ಯಕ್ಕೆ ಬಂದೀನಿ.
ಹ್ಞೂ ಹ್ಞೂ
ಅಣ್ಣ, ನೀನು ಇಷ್ಟು ಕಷ್ಟಪಡ್ತಿದ್ದೆ ಯಾಕೆ?
ಹಾಂ
ನೀನು ನಿನ್ನ ಭಕ್ತಿ ನಾನು ಮೆಚ್ಚೀನಿ, ನಿನ್ನ ಬಲ್ಲೇ ಬರ್ತೀನಿ ನಾನು.
ಹಾಂ ಹಾಂ ರೀ. ಎಷ್ಟು ಶ್ರಮ ಪಡ್ಲತ್ತಿ ನನಗೋಸ್ಕರ, ನಿನ್ನ ಭಕ್ತಿ ನಾ ಮೆಚ್ಚಿ ಅಲ್ಲೇ ಬಂದು.
ಹಾಂ, ಮೆಚ್ಚಿ ಅಲ್ಲಿಗೆ ಬರ್ತೀನಿ, ನಿನ್ನ ಮಗ್ಗಲ್ದಾಗೆ ನಾ ಇರ್ತೀನಿ, ಏನು ಇದು ಕಾಳಜಿ ಮಾಡಕ್ಕೆ ಹೋಗ್ಬೇಡ.
ಹಾಂ ಹಾಂ ಹಾಂ
ನೀ ಮುನ್ನಡೆ ನಡಿ, ನಾ ಹಿಂದೆ ಬರ್ತೀನಿ ಅಂತ.
ಹಾಂ
ಹಿಂದೆ ಮುನ್ನಡೆ ಬರೋ ಹೋಗೋ ಹೊತ್ತಿಗೆ ಸ್ವಲ್ಪ ಇಲ್ಲಿ ಊರು ಸನಿಯದಾಗ ಅಂದರೋ ಎಲ್ಲಿ ಅಂದರೋ ಜರ ಗರ್ರಕ್ ಅಂದದ.
ಹಾಂ.
ಗರ್ರಕ್ ಅಂದದಕ್ಕೆ ಇದು ಊರಾಗ್ಯದ, ಇಲ್ಕಂದ್ರೆ ಹೊಳೆ ಆತಿತ್ತಿದು.
ಹೊಳೆ ಆತೈತೇನ್ರಿ?
ಹಾಂ, ಹೊಳೆ ಆತಿತ್ತಿದು.
ಭೀಮಾ ನದಿ ಇಲ್ಲಿ ಸಮೀಪ ಅದೇನ್ರಿ?
ಹಾಂ, ಹಿಂಗೆ ಗತ್ರಿಗೆ ಬಾಗಮ್ಮನಳ್ಳಿ.
ಅಲ್ಲಿಂದ ನೀರು ತಂದು ಇಲ್ಲಿ ಇದು, ಅಲ್ಲಿಂದ ನೀರು ಹೊತ್ಕೊಂಡು ಬಂದು ಇಲ್ಲಿ ಸೇವೆ ಮಾಡಿದ್ರೇನ್ರಿ?
ಹಾಂ, ಇಲ್ಲೇ ಸೇವೆ ಮಾಡ್ಯಾನವ.
ಇವ ಭಕ್ತ, ಅವ ಗುರು.
ಅವರು ರಾಮನಾಥ್ರ ಗುರು, ಇವ್ರ ಭಕ್ತರು. ಇವ್ರ ಭಕ್ತಿ ಮೆಚ್ಚಿ ಶಿವ ಇಲ್ಲೇ ಹೊಲ್ದಾನ್ರಿ, ಇಲ್ಲೇ ತಳ ಊರೇನ್ರಿ.
ಹಾಂ, ಮೆಚ್ಚಿಗೆ ಇಲ್ಲಿಗೆ ಬಂದ. ಹಾಂ, ತಳ ಹಾಂ, ಫಸ್ಟ್ ಇದ್ದ ತಳ ಇದೆ.
ಇದೇ ಪ್ರಸಿದ್ಧವಾದ ಸ್ಥಳ ಆಗ್ಯದ್ರಿ. ಹಾಂ ಹಾಂ.
ಸಿರಿಸೈಲ ಕಾಶಿನೇ ಇಲ್ಲೇ ಅದ.
ಯಾವ್ದು?
ಸಿರಿಸೈಲ ಕಾಶಿ ಇಲ್ಲೇ ಅದ.
ಶ್ರೀಶೈಲ ಕಾಶಿ ಇದೆ ರೀ.
ಹಾಂ, ಇದೆ ಸಿರಿಸೈಲ ಕಾಶಿ ಇದೆ.
ಹಾಂ ಹಾಂ.
ಯಾವ ಮಲ್ಲ ಈಗ ಅವನ ಜಾತ್ರೆಗೆ ಶಲ್ಯ ಮುಂಡಾಸ ಹೋಗಿ ವರ್ಷತನ ನೆವ್ದದ್ದು ಸುತ್ತಿ ಬರ್ತಾನವ.
ಯಾರು ಏನ್ರಿ?
ದಾಸಮಪ್ಪ ಹೋಗಿ ಶಲ್ಯ ಮುಂಡಾಸ
ಹಾಂ ಹಾಂ ರೀ. ಎಲ್ಲಿ ಹೋಗ್ರಿ?
ಸಿರ್ಸೈಲ ಮಲ್ಲಯ್ಯಗೆ ಹೋಗಿ.
ಶ್ರೀಶೈಲ ಮಲ್ಲಯ್ಯಗೆ ಹೋಗಿ ಇವರೇ ದಾಸಿಮಯ್ಯ ಅದಾರಲ್ರಿ, ಇವರು ಸುತ್ತಿ ಬರ್ತಾರೇನ್ರಿ?
ಹಾಂ ಹಾಂ, ಸುತ್ತಿ ಬರ್ತಾರೆ. ಶಲ್ಯ ಪಟಕ ಹಾಕಿ ಪೂಜೆ ಮಾಡಿ ಬರ್ತಾರೆ ಅವ್ರು.
ಹಾಂ ಹಾಂ. ಪ್ರತಿ ವರ್ಷ ರೀ?
ಹಾಂ, ಪ್ರತಿ ವರ್ಷನೂ ಹಂಗೆ ಅದು.
ಹಾಂ. ಇದು ಇದ್ರ ಬಗ್ಗೆ ಯಾರಿಗೂ ತಿಳಿದಿಲ್ರಿ, ನೀವು ಇದ್ರ ಬಗ್ಗೆ ತಿಳಿಸೋದಕ್ಕೆ ಧನ್ಯವಾದಗಳು ರೀ.
ಧನ್ಯಗಳು ಧನ್ಯಗಳು.
ಪೂಜಾ ವಿಧಾನ ಬಗ್ಗೆ ಹೇಳ್ರಿ.
ಪೂಜೆ ಬೆಳಗ್ಗೆ 4 ಗಂಟೆಗೆ ಯಾರೂ ತೀರ್ಥ ನೀರು ಯಾರು ಮುಟ್ಟಿರಬಾರ್ದು,
ಹಾಂ. ತೀರ್ಥ ನೀರು ಯಾವ ಮಾರು ಮುಟ್ಟಬಾರ್ದು.
ಯಾರು ಮುಟ್ಟಿರಬಾರ್ದು ಅಂತ ನೀರು ತಂದು ಸೇವೆ ಮಾಡಬೇಕು.
ಹ್ಞೂ ಹ್ಞೂ
ಬೆಳಗ್ಗೆ 4 ಗಂಟೆ ಅನ್ನೋದ್ರಾಗೆ ಪೂಜೆ ಮುಗಿದಿರ್ತದೆ. 5 ಗಂಟೆಗೆ ಬಿಂದಿಗೆ ಮನ್ಯಾಗ ಇರ್ತಾವೆ.
ಹ್ಞೂ ಹ್ಞೂ
ಬಿಂದಿಗೆ ಇಷ್ಟ ಆದ
ಹ್ಞೂ.
ಬಿಂದಿಗೆ ಆಟ ಆದ ತಗೊಂಡು ಬಂದು ಬೆಳಗ್ಗೆ 4 ಗಂಟೆಗೆ ಬಂದು ಪೂಜೆ ಮಾಡಿ ಹೋಗಿ ಎಲ್ಲ ದರ್ಶನ ಮಾಡಿ ಹೋಗ್ತೀವಿ. ಎಷ್ಟು ಮಂದಿ ಬಂದು ಕುಂತು ನೋಡಿ ಹೋಗ್ತಾರೆ.
ಬೆಳಿಗ್ಗೆ ರೀ ಎಷ್ಟು ಗಂಟೆ ಪೂಜೆ ಮಾಡ್ತೀರಿ?
ಬೆಳಗ್ಗೆ 4 ಗಂಟೆಗೆ 4 ಗಂಟೆ ಪೂಜೆ.
5 ಗಂಟೆಗೆ ರೀ? 4 ಗಂಟೆಗೆ ಪೂಜೆ ರೀ. ಹಾಂ ರೀ.
ಈ ಸದ್ಯ ಏನಪ್ಪ ಅಂದ್ರೆ ಸಂಜೆ 6ಕ್ಕೊಮ್ಮೆ ಪೂಜೆ.
6ಕ್ಕೊಂದು ಪೂಜೆ, 2 ಹೊತ್ತು ದಿನ ರೀ.
2 ಹೊತ್ತು ಪೂಜೆ. ದಿನ 2 ಹೊತ್ತು ಜಳಕ, 2 ಹೊತ್ತು ಪೂಜೆ.
ಹಾಂ ರೀ. ಒಟ್ಟು ಇದು ರಾಮ್ ತೀರ್ಥನ ಅಂತೇಳಿ ಪ್ರಸಿದ್ಧಿ ಆಗ್ಯದ ರೀ ತೀರ್ಥ.
ಇಲ್ಲಿ ಇವು ಯಾವ್ದವ ಅಲ್ಲಿ ಹಳದ ಹಚ್ಚಕ್ಕೆ ಒಂದು ಹಾಲು ಬಾಯಿ ಸಕ್ಕರೆ ಬಾಯಿ ಅಂತಾವ.
ಹ್ಞೂ ಹ್ಞೂ ರೀ.
ಹಳದ ಹಚ್ಚಕ್ಕೆ ಅಲ್ಲಿ ಬೈಲಾಗಿತ್ತು ನೋಡು.
ಹ್ಞೂ ಹ್ಞೂ. ಹೌದು, ಹಾಲು ತೀರ್ಥ ಮತ್ತು ಸಕ್ರೆ ತೀರ್ಥ ಅಂತಾರಲ್ರಿ. ಹ್ಞೂ ಹ್ಞೂ
ಹಾಂ, ಸಕ್ಕರೆ ತೀರ್ಥ, ಹಾಲು ತೀರ್ಥ.
ಹ್ಞೂ.
ಇಲ್ಲೊಂದು ರಕ ತೀರ್ಥ ಅಂತೇಳಿ ಮ್ಯಾಲ ಐತೆ.
ಹಾಂ ರೀ.
ಇಲ್ಲೇ ಒಂದು ಸ್ವಲ್ಪ ಮುಂದಾಗ್ತದ ಅದು.
ಹ್ಞೂ ಹ್ಞೂ ರೀ.
ಅಲ್ಲಿ ತೋಟಗಳದಾಗ ಸೇದಿಬಾಯಿ ಅಂತದಾವ, ಸೇದಿಬಾಯಿ ಅದಾವು.
ಹಾಂ ರೀ.
ಅವೆಲ್ಲ ನೀರು ಹೊಲಗಳಿಗೆ ನೀರು ಹೋತಾವ.
ಶೇದಿ ಬಾಯಿಲಿಂತ ರೀ.
ಹಾಂ, ಸೇದಿಬಾಯಿ ನೀರು ಇಂಜನ್ ಹಚ್ಚಿ ನೀರು ಹೊಡಿತಾರೆ.
ಹ್ಞೂ.
ಅವೆಲ್ಲ ಎಲ್ಲ ಇವನುವೇ.
ಇವ್ರು ಶಿವರು ಇಲ್ಲೇ ನೆಲೆಸ್ಯಾರ. ಇವ್ರು ಪ್ರತ್ಯಕ್ಷ ಆಗಿ ಅವ್ರ ಭಕ್ತಿಗೆ
ಹಾಂ ಹಾಂ, ಆ ಭಾವನ ಭಕ್ತಿ ಮೆಚ್ಚಿ ಇಬ್ಬರು ಎಲ್ಲಿ ದೂರ ಇರೋದು ಬೇಡ ಅಂತೇಳಿ ಇಬ್ಬರು ಎದುರು ಬಿದ್ರೆ ಇಲ್ಲಿ ಕುಂತಾರೆ ಅವ್ರು. ಹಾಂ, ಅವರು ಎದುರಾರ, ಇವನು ಎದುರಾರ.
ಎದುರಾದ್ರೇನ್ರಿ ಅವರು? ಹ್ಞೂ ಹ್ಞೂ.
ಅವ ಮ್ಯಾಕ್ ಮರ್ಯಾಗ, ಇವ ಕೆಳಕ್ ಮರ್ಯಾಗ.
ಹೌದ್ರಿ.
ಏನು ಮಾಡಿ ಏನು ಮಾಡಿ ಏನು ಸ್ಥಾಪನೆ ಮಾಡಿದ್ದಲ್ಲ, ಅವನು ಪರಮಾತ್ಮನೇ.
ಹ್ಞೂ ಹ್ಞೂ. ಯಾರು ಕೂಡ ಸ್ಥಾಪನೆ ಮಾಡಿಲ್ಲ, ಮೊದಲಿಂದ ಆದ್ರಿ ಇದು 10ನೇ ಶತಮಾನದಂದೆ.
ಎಲ್ಲ ಮೊದಲಿಂದ. ಹಾಂ, ಅಲ್ಲಿ ನಾವು ಸಣ್ಣವರಿದ್ದೀವಿ.
ಹಾಂ ರೀ.
ನಾವು ಸಣ್ಣವರಿದ್ದಾಗ ನೋಡ್ಕೊತ ಬಂದರೆ, ನಾವು ಸಣ್ಣವರಿದ್ದಾಗ ಇಟ್ಟೇ ಇದ್ದವ.
ಹಾಂ ರೀ.
ಈಟಿದ್ದಾಗ ಈಟು ಈಟು ಬೆಳ್ಕೊಂತ ಬಂದ, ಬೆಳ್ಕೊಂತ ಬಂದ.
ಹಾಂ ಹಾಂ ರೀ.
ಮೊದಲು ನಮ್ಮ ಅಪ್ಪರು ಪೂಜೆ ಮಾಡ್ತಿದ್ರು.
ಹಾಂ ರೀ.
ನಮ್ಮ ಅಪ್ಪರು ಪೂಜೆ ಮಾಡ್ತಿದ್ರು. ಪೂಜೆ ಮಾಡ್ತಾ ಸ್ವಲ್ಪ ನಮ್ಮ ಅಪ್ಪರಿಗೆ ಆರಾಮಿಲ್ದಂಗೆ ಆಯ್ತು. ಆರಾಮಿಲ್ದಂಗೆ ನಮ್ಮ ಅಪ್ಪ ಏನಪ್ಪ ಆರಾಮಿಲ್ಲಲ್ಲ, ಯಾಕೆ ಮಾಡ್ಬೇಕು ಅಂತ ಹೇಳ್ಕೇರಿ ಅಂದೆವು.
ಈಗ ಮುಂದೆ ನೀವೇ ತೊಗೊಂಡಿರಿ ಅಪ್ಪ
ನಾವು ಅಂದ್ರೆ ಒಮ್ಮೆ ಏನಂದ ಇಬ್ಬರು ಬಂದು ಸಪ್ಪಂದ ಬಂದು ನೀನೇ ಬರ್ಬೇಕಂತಾರೆ ನಮಗೆ, ನೀನೇ ಬರ್ಬೇಕಂತ, ನಿನ್ನ ಭಕ್ತಿ ಮೆಚ್ಚೀವಿ ನಾವು, ನಿನ್ನ ಹಿಂದಿರ್ತೀವಿ ಬಾ.
ಹ್ಞೂ ನಿಮ್ಮ
ಅಲ್ಲಿಂದ ನಾವೇ ಮಾಡ್ಕೊಂತ ಹೊಂಟೀವಿ ನೋಡಪ್ಪ.
ಈಗ ನೀವು ಅವರಿಬ್ಬರ ಸೇವೆ ನೀವು ಮಾಡತ್ತೀರಿ.
ನಾವು ಮಾಡಕತ್ತೀವಿ.
ಹಾಂ ರೀ. ಇವ್ರ ಗುರುಗಳ ಸೇವೆ ಆ ಗುರುಗಳು ಮಾಡ್ಯಾರಿ, ಆ ಗುರುಗಳ ಸೇವೆ ಈಗ ನೀವು ಗುರುಗಳು ಮಾಡತ್ತೀರಿ.
ಹಾಂ, ನಾವು ಮಾಡಕತ್ತೀವಿ.
ಹಾಂ
ಏನು ಇದರಿಂದ ನಮಗೇನು ಹೊಲ ಇಲ್ಲ ಫಲ ಇಲ್ಲ ಈ ಗುಡಿ ಕೆಳಗೆ ಏನಿಲ್ಲ.
ಹಾಂ ರೀ.
ಊರಾಗ ಕೊಟ್ಟೋಟೆ ನಾವು ಉಂಡೋಟೆ, ಹೊಲ ಇಲ್ಲ ಫಲ ಇಲ್ಲ ನಮಗೇನು ಗೌರ್ಮೆಂಟ್ ಕಡೆಯಿಂದ ಏನು ಪಗಾರ ಇಲ್ಲ.
ಹ್ಞೂ ಇಲ್ರಿ, ಪಗಾರ ಮಾಡ್ಬೇಕ್ರಿ ನೀವು. ಎಷ್ಟೆಲ್ಲ ಸೇವೆ ಮಾಡ್ತೀರಂದ್ರೆ ಗೌರ್ಮೆಂಟ್ ಇದ್ರ ಬಗ್ಗೆ ಕಾಳಜಿ ತೊಗೋಬೇಕ್ರಿ.
ಏನಂದರೆ ಎಲ್ಲರೂ ನಾವು ಹೇಳೀವಿ, ಎಲ್ಲ MLA ಬಂತಾರೆ, ಎಲ್ಲರೂ ಬರ್ತಾರೆ, ಹೇಳೀವಿ ಕೇಳೀವಿ ಎಲ್ಲ ಮಾಡೀವಿ.
ಹ್ಞೂ
ಆದ್ರೆ ಗೌರ್ಮೆಂಟ್ ಕಡೆಯಿಂದ ಏನು 10 ಪೈಸೆ ರೊಕ್ಕಿಲ್ಲ ಇದಕ್ಕೆ.
ಹ್ಞೂ
ಸುಮ್ಮನೆ ಹೆಂಗೋ ನಮ್ಮ ಮುತ್ಯನ ಮುತ್ತಿನ ತೆಲ್ಲಿಂದೇ ಬಂದಾರ, ಮಾಡ್ಕೊತ ಬಂದಾರ.
ಹ್ಞೂ ಹ್ಞೂ
ಇನ್ನು ಮಾಡ್ಕೊತ ಹೋಗ್ಬೇಕಂತೇಳಿ ನಮ್ಮ ದೇವರು ನಮ್ಮ ಹೊಲ ಮನೆ ಕೊಡಪ್ಪ ದೇವ್ರೆ ಅಂತ ಬೇಡ್ಕೊಂತೀವಿ ನೋಡಪ್ಪ.
ಹ್ಞೂ ಹ್ಞೂ ಒಟ್ಟು ನೆಮ್ಮದಿ ಜೀವನ ಬಯಸ್ತೀರಿ ನೀವು.
ಹಾಂ
ಅವ್ರು ನಿಮ್ಮ ಸೇವನೆ ಮಾಡ್ತೀರಿ, ನೀವು ಒಟ್ಟು ನೆಮ್ಮದಿ ಕೊಡು ಅಂತೇಳಿ.
ಹಾಂ, ನೆಮ್ಮದಿ ಕೊಡಪ್ಪ ಯಪ್ಪ, ನಮ್ಮ ಹೊಲ ಮನೆ ಕೊಡು ನೀನು, ನಮಗೇನು ಇದು ತರಬೇಡ ಅಂಥೇಳಿ ನಾವು ಇದು ಮಾಡ್ಕೊಂತ ಮಾಡ್ಕೊಂತ ಹೊಂಟೀವಿ ನೋಡಿ.
ಹ್ಞೂ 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 ಆಯ್ತು ರೀ. ನೋಡ್ರಿ ದೋಸ್ತ್ರೆ, ಎಷ್ಟು ತನ ಈ ಸ್ಟೋರಿ ನಿಮಗೆ ಕೇಳಿದ್ರಿ. ಇದು ಯಾವುದು ಕಟ್ಟು ಕತೆ ಅಲ್ಲ, ಇದು ನಡೆದದ್ದು ಸತ್ಯ. ದೇವರ ದಾಸಿಮಯ್ಯ ಹಿಸ್ಟ್ರಿ ಅಂತೇಳಿ ಹೊಡ್ರಿ, ಸರ್ಚ್ ಮಾಡ್ರಿ, ಇದ್ರ ಮಾಹಿತಿ ಸಂಪೂರ್ಣವಾಗಿ ನಿಮ್ಗೆ ಸಿಗ್ತದ. ಇದು ಯಾವುದೇ ಸುಳ್ಳು.
ಇವನೇ ಮೊದಲ ಸಾಕ್ಷಾತ್.
ಏ ದೇವ್ರಿ.
ದಾಸಮಪ್ಪ ಇವನೇ ಸಾಕ್ಷಾತ್.
ಹ್ಞೂ ಹ್ಞೂ ರೀ.
ಒಂದು ಸ್ವಲ್ಪ ಹೆಬ್ಬಟ್ಟು ಇದು ಮುಖ ಆದದಕ್ಕೆ ಒಂದು ಸ್ವಲ್ಪ ಕಿತ್ತ ಹೊತ್ನಾಗ ಹಿಂಗಾಗ್ಯದ.
ಹಾಂ ರೀ.
ಇದೊಂದು ಜರ ಬಿರುಕು ಕೊಟ್ಟದ. ಈಕಿ ಈಕಿ ಏನು ದುಗ್ಗಳಾ ದೇವಿ ಗೊಬ್ಬರಕ್ಕೆ ಈಕಿ ಹೆಂಡ್ತಿ.
ಹಾಂ ಹಾಂ ರೀ.
ಈಕಿ ಮಗಳು ಶಂಕರಮ್ಮ.
ಇಲ್ಲಿ ಟ್ರೆಂಡ್ ಫಸ್ಟಿಂದ ಏನ್ರಿ ಮೂರ್ತಿ?
ಫಸ್ಟಿಂದ ಇದು.
ನೋಡ್ರಿ ದೋಸ್ತ್ರೆ, ಇಲ್ಲಿ ಕೂಡ ಒಂದು ಲಿಂಗ ಐತಿ. ಆ ಲಿಂಗದ ಮ್ಯಾಗ ಈ ಥರ ಮನಿ ಕಟ್ಬಿಟ್ರ. ಆದ್ರೆ ಮೊದ್ಲಿಂದ ಪ್ರಾಚೀನ ಕಾಲದಲ್ಲಿರೋ ವಸ್ತುಗಳು ಮತ್ತು ಇವೆಲ್ಲ ಮೊದಲಿಂದು ಕಟ್ಟುಕತೆ ಅಲ್ಲ. ಇದೆಲ್ಲ ಪ್ರಸಿದ್ಧವಾದ ಸ್ಥಳ, ಪ್ರಖ್ಯಾತಿಯಾಗಿರುವಂಥ ಸ್ಥಳ. ಇಲ್ಲೆಲ್ಲ ಹೆಂಗೆ ಗೌರ್ಮೆಂಟ್ ಇದ್ರ ಬಗ್ಗೆ ಕಾಳಜಿ ತೊಗೊಳ್ಬೇಕು ಸ್ವಲ್ಪ. ಎಲ್ಲ ಹಾಳಾಗತ್ತದ ಬರ್ಬರ್ತಾ. ಇದು ಗೌರ್ಮೆಂಟ್ ಏನಾರ ಒಂದು ತೊಗೊಂಡು ರಕ್ಷಣೆ ಮಾಡ್ಬೇಕಿದೆಲ್ಲ. ಮುಂದಿನ ಪೀಳಿಗೆ ತೋರಿಸ್ಬೇಕು ನಾವು ಇದೆಲ್ಲ. ನಮಗಂತೂ ನಿರ್ಮಾಣಕ್ಕೆ ಮಾಡೋಕ್ಕಾಗಲ್ಲ. ಈ ಥರ ಭಕ್ತರಂತೂ ಈಗಿನ ಕಾಲದಾಗ ಯಾರೂ ಇಲ್ಲ. ಇವ್ರ ಭಕ್ತಿ ಮೆಚ್ಚ ಶಿವನೇ ಮೆಚ್ಚನಂದ್ರೆ ಮತ್ತೆ ಹೆಂಗೆ ಇರ್ಲಾಕಿಲ್ಲ ನೋಡ್ರಿ. ಇದು ಕಾಪಲ್ಲ. ಈಗ ದಕ್ಷಿಣದಲ್ಲಿರೋ ಎರಡನೇ ಶ್ರೀಶೈಲ ಅಂತೇಳಿ ಇದೇ ಸ್ಥಳಕ್ಕೆ ಕರೀತಾರಂತ. ನಾ ಇವತ್ತು ಶ್ರೀಶೈಲದಾಗ ಇದ್ದೀವಿ, ಅದೇ ಅನುಭವ ನಮ್ಗೆ ಆಲತ್ತದ. ಬರ್ರಿ ತೀರ್ಥ ನೋಡ್ಕೊಂಡ್ ಬರೋಮಂತ. ರಾಮನಾಥ್ ಅವರು ನಿರ್ಮಾಣ ಮಾಡಿರೋಂಥ ಪ್ರಸಿದ್ಧವಾದ ತೀರ್ಥ ಬಾವಿ ಇದೆ. ಆ ತೀರ್ಥ ಬಾವಿ ಇಲ್ಲಿಂದಲೇ ತಗೊಂಡು ನೀರು ತಗೊಂಡು ಬೆಳಗ್ಗೆ ಮತ್ತು ಸಾಯಂಕಾಲ ಪೂಜೆ ಮಾಡ್ತಾರ. ಬರ್ರಿ ಕೆಳಗಡೆ ಹೋಗೋರಮಂತ. ಇದು ರಾಮ ತೀರ್ಥ ನೋಡ್ರಿ ಹೆಂಗೈತಂತೇಳಿ. ನೋಡ್ರಿ ಹೆಂಗದ ಸುತ್ತ ದೇವ್ರ ಕೆತ್ತನೆ ಮಾಡ್ರ ನೋಡ್ರಿ. ಈ ಥರ ಎಲ್ಲ ಹಂಪಿ ಐಹೊಳೆ ಕಾಣ್ಬೋದು ನೋಡ್ರಿ. ಇಲ್ಲಿನೂ ಅದಾವ ನೋಡ್ರಿ ಹೆಂಗದ.
ನೋಡ್ರಿ, ಪ್ರಸಿದ್ಧವಾದ ರಾಮ್ ತೀರ್ಥ. ಈ ನೀರ ಭೀಮಾ ನದಿಯಿಂದ, ಈ ಗತ್ರಿ ಹೊಳೆ ಅದಲ್ಲ, ಗತ್ರಿ ಹೊಳೆದಿಂತ ಇಲ್ಲಿಗೆ ಬರ್ತದ ನೀರ. ಇದು ಭೀಮಾ ನದಿ ನೀರ ನೋಡ್ರಿ. ಭೀಮಾ ನದಿ ನೀರು ಇಲ್ಲಿಗೆ ಸೀದಾ ಇಲ್ಲಿಗೆ ಬಂದ್ಬಿಡ್ತಾವ. ಅವ್ರ ಭಕ್ತಿಗೆ ಮೆಚ್ಚಿ ಗಂಗಮ್ಮ ಅವರೇ ಇಲ್ಲಿಗೆ ಬಂದು ನೆಲೆಸ್ಯಾರ. ನೋಡ್ರಿ ದೋಸ್ತ್ರೆ, ಇಂಥ ತೀರ್ಥಗಳು ಮತ್ತು ಇಂಥ ಲಿಂಗಗಳು ಇಲ್ಲಿ
101 ಲಿಂಗ 101 ಬಾಯಿ.
101 ಬಾವಿ ಮತ್ತು 101 ಲಿಂಗಗಳು ಅಂತ ಈ ಸದ್ದ ಅವೆಲ್ಲ ಮುಚ್ಚಿಬಿಟ್ಟಾರ. ಯಾಕಂದ್ರೆ ಅಲ್ಲಿ ನೋಡಿಲ್ಲ ಆಗಲೇ ಲಿಂಗದ ಮ್ಯಾಗ ಮನೆ ಕಟ್ಬಿಟ್ಟಾರ. ಹಿಂಗಾಗಿ ಎಲ್ಲ ಮುಚ್ಚಿಬಿಟ್ಟಾವ. ಕೆಲವೊಂದು ಅಳಿದು ಉಳಿದು ಇಷ್ಟೆಲ್ಲ ಉಳ್ದವ. ಇವಕ್ಕೆ ಎಲ್ಲ ಇವಾಗ ಸಂಭಾಳ್ಸ್ಕೊಂಡು ಹೋಗ್ಲತ್ತಾರ. ನೋಡಿ ದೋಸ್ತ್ರ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.